ನಾವು ನಿಮ್ಮನ್ನ ಡೈಲಿ ನೋಡ್ತೀವಿ.
ಅಣ್ಣ ನಿಂತ್ಕೊಂಡಿಲ್ಲ ತಡಿ ಅಣ್ಣ.
ಹೌದಾ? ಎಷ್ಟು ಗಂಟೆ ಬಂದ್ರಿ? ತುಂಬಾ ಹೊತ್ತಾಯ್ತಾ ಬಂದ್ರಿ?
ಹೌದು,
6 ಗಂಟೆಗೆ. 6 ಗಂಟೆಗೆ ಬಂದಿದ್ರ ಅಲ್ಲ?
ನಮ್ಮೂರ್ ಜಾತ್ರೆ. ಹೌದು ಹೌದು.
JCB ತಗೊಂಡ್ರ? ಆಯ್ತು, ಸಿಗುವ.
ನಮ್ಮ ಊರು ಜಾತ್ರೆ, ನಮ್ಮ ಭರತನಹಳ್ಳಿ ಜಾತ್ರೆಗೆ ಬಂದು ಆ ಕಡೆ ಈ ಕಡೆ ಸುತ್ತಾಡಿ ಬ್ರೇಕ್ ಡ್ಯಾನ್ಸ್ ಹತ್ತಿ.
ಇಲ್ಲಿ ಸಂಗೆ ಬಳ್ಳಿ ಆಟ ನಡೀತಾ ಇದೆ.
ನಮಸ್ಕಾರ ಕರ್ನಾಟಕ ಮತ್ತೆ ಕನ್ನಡಿಗರಿಗೆ. ಇವತ್ತು ಹೋಗ್ತಾ ಇರೋದು ಭರತನಹಳ್ಳಿ ಜಾತ್ರೆಗೆ ಮತ್ತೆ ಹೋಗ್ತಾ ಇದೀವಿ. ಯಾಕಂದ್ರೆ ಇವತ್ತು ಲಾಸ್ಟ್ ದಿನ, ಊರ್ ಜಾತ್ರೆ ಬೇರೆ. ಲಾಸ್ಟ್ ದಿನ ವಿಡಿಯೋ ಮಾಡೇ ಬಿಡೋಣ. ಫಸ್ಟ್ ದಿನ ತೋರಿಸಿದೀನಿ, ಇವಾಗ ಲಾಸ್ಟ್ ದಿನ ತೋರಿಸ್ತೀನಿ, ಕೊನೆ ದಿನ, ಓಕೆನಾ? ಸೊ ಮತ್ತೆ ನಾವು ಇಬ್ರು ಹೋಗ್ತಾ ಇದೀವಿ. ಸೊ ಇವತ್ತು ಯಾವ ಹುಡುಗಿ ಪಟಾಯಿಸ್ಕೊತಾನೆ ಅಂತ ನೋಡೋಣ. ಮೊನ್ನೆ ಅಲ್ಲ ಹೋಗಿದ್ದೆ, ಆಚೆ ಮೊನ್ನೆ.
ಆಚೆ ಮನೆ.
ಅವಾಗ ಜನ ಇಲ್ಲ ಹಂಗೆ ಹಿಂಗೆ ಅಂತ ರೀಸನ್ ಹೇಳ್ದ. ಈಗ ನೋಡೋಣ.
ಇವತ್ತು ಪಕ್ಕ ಒಂದೂರ ಐತಿ.
ಆಯ್ತಾಯ್ತಾಯ್ತು. ಈ ವಿಡಿಯೋ ಶೇರ್ ಮಾಡಿ, ಇವನ್ ಲವರಿಗೆ ಸಿಗೋ ತನಕ ಶೇರ್ ಮಾಡ್ತಾ ಇರ್ರಿ
ಹಾ, ದೇವರಣೆ ಹಾಳಾಗಲ್ಲ, ನನ್ಗೆ ಗೊತ್ತದೆ ಹೆಂಗಂತ.
ಅಲ್ಲ. ಓಕೆ, ಜಾತ್ರೆ ಹೋಗಿ ಸಿಗೋಣ.
ಪಕ್ಕ.
ಇವಾಗ ಜಾತ್ರೆ ಬಂದ್ಬಿಟ್ಟಿದ್ದೀವಿ. ಸೊ ಸ್ಟಾರ್ಟಿಂಗ್ ಈ ತರ ಇದೆ. ಆ ದಿನ ಬಂದಿದ್ದಕ್ಕಿಂತ ಸ್ವಲ್ಪ ಜಾಸ್ತಿನೇ ಜನ ಇದ್ದಾರೆ. ಒಂದ್ ರೌಂಡು ಜಾತ್ರೆ ಪೂರ್ತಿ ನೋಡ್ಬಿಡಿ ಗುರು.
ಹೇ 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 ಹೇ, ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದಿಂದೆ ಬಂದೋಳು ನೀ ತಾನೇ, ನಿನ್ನ ನೋಡಿ ನಕ್ಕೋಳು ನಾ ತಾನೇ. ಹೇ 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 ಹೇ.
ಇಲ್ಲಿ ಸಂಗೆ ಬಳ್ಳಿ ಆಟ ನಡೀತಾ ಇದೆ,
ಈ ಸಂಗ್ಯಾಬಳ್ಳೆ ಆಟವು ಜಾತ್ರೆಯ ಕೊನೆ ದಿನ ನಮ್ಮ ಸಿದ್ದಿ ಬುಡಕಟ್ಟು ಜನಾಂಗದವರು ನಡೆಸ್ಕೊಡ್ತಾ ಇದ್ದಾರೆ, ನೋಡ್ಬೋದು. ಈ ಸಂಗ್ಯಾಬಳ್ಳೆ ಆಟವು ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡ್ತೀವಿ, ಆಮೇಲೆ ಮತ್ತೆ ಜಾತ್ರೆ ಸುತ್ತಾಡ್ಬೇಕಲ್ವಾ ಅಂತ ಹೋಗ್ತೀವಿ.
ಏನಾದ್ರು ಪ್ಲಾನ್ ಉಂಟಾ? ಈಗ ಮೀಟರ್ ಆಫ್ ಅಲ್ಲ.
ಇವತ್ತು ಕೊನೆ ದಿನ ಆಗಿದ್ರಿಂದ ಭರತನಹಳ್ಳಿ ಜಾತ್ರೆ ಜನಸಂಖ್ಯೆನೂ ಇರ್ಲಿಲ್ಲ. ಮತ್ತೆ ನಾವು ಲೇಟ್ ಆಗಿ ಕೂಡ ಬಂದಿದ್ರು, 11 ಗಂಟೆಗೆ ನಾವು ಬಂದಿದ್ರು ಗುರು, ಅದಕ್ಕೆ ಜನಸಂಖ್ಯೆ ಇಲ್ಲ. ಹಾಗೆ ಈಗ ಮಾತಾಡ್ತಾ ಮಾತಾಡ್ತಾ ತೊಟ್ಲೆಲ್ಲ ಇದ್ದಲ್ಲಿ ಹೋಗ್ತಾ ಇದೀವಿ.
ಸ್ವಲ್ಪ ಕ್ರೇಜ್ ಇಲ್ಲಿ ಜಾತ್ರೆ ಅದು. ನಮ್ಗೆ ಲೇಟ್ ಆಯ್ತು ಅನ್ಸುತ್ತೆ ಗುರು. 11 ಗಂಟೆ ಬಂದ್ರೆ ಯಾರು ಇರಲ್ಲ, ಆದ್ರೂ ಇದಾರೆ.
ಈ ಹುಡ್ಗ ಮಾತಾಡೋದು ನೋಡಿ ಗುರು, ನಾನು ಹತ್ತೋಣ ಅಂದ್ರೆ ಹತ್ತೋಣ ಅಂತಾನೆ, ಹತ್ತೋದ್ ಬೇಡ ಅಂದ್ರೆ ಇಲ್ಲ ನಾ ಹತ್ತಲ್ಲ, ನೀನ್ ಬೇಕಾದ್ರೆ ಹತ್ಕೋ ಅಂತಾನೆ. ನಾನು ಹತ್ಲಿಕ್ಕೆ ಹೋದ್ರೆ ಬರ್ತಾನೆ, ಮತ್ತೆ ಏನೇನೋ ಮಾತಾಡ್ತಾನೆ, ಕೇಳಿ.
ಬ್ರೇಕ್ ಡ್ಯಾನ್ಸ್ ಹತ್ತುತ್ತೀಯಾ? ಹತ್ತುತ್ತೀಯಾ? ಹೋಗ್ತೀಯಾ? ನಾನು ಹೋಗಲ್ಲ, ನಾನು ಹೋಗಲ್ಲ. ಯಾಕಂದ್ರ ನಂಗೆ ಹತ್ತಿ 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 ಬೇಜಾರು ಬಂದ್ಬಿಟ್ಟದೆ.
ನನಗದು ಹತ್ತದ ಬೇಜಾರು, ಹತ್ತದ ಬೇಜಾರು. ಸೀಟ್ ಮುಂದ್ಗಡೆ ಇನ್ನೊಂದ್ ಸೀಟ್ ಹಿಂಗ ಅಪೋಸಿಟ್ ಮುಂದ್ಗಡೆ ಇಬ್ರು ಅವಾಗ ಮಜಾ ಬರೋದು.
ನಿನಗೆ ಹೇಳು ಹೇಳು.
ತಿರ್ಸಲ್ ಮಜಾ ಬರಲಿಲ್ಲ. 2.5 ನಿಮಿಷ ಅಷ್ಟೇ 100 ರೂಪಾಯಿ ಇಸ್ಕೊಂಡು, ಇಲ್ಲಿ 80 ರೂಪಾಯಿ ಇಸ್ಕೊಂಡು 4, 5, 6 ನಿಮಿಷ ಓಡಿಸ್ತಾರೆ. ಅದಕ್ಕೆ ಇನ್ನೊಂದ್ಸತಿ ಹೋಗೋಣ ಅಂತ ಹೋಗ್ತೀವಿ.
ನಿನ್ನೆ ಸಿರ್ಸಿಯಲ್ಲಿ ಮಜಾನೇ ಬರ್ಲಿಲ್ಲ. ಇವಾಗ ಇನ್ನೊಂದ್ ರೌಂಡ್ ಹೋಗೋಣ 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 ಹೋಗೋಣ. ಆಯ್ತು, ಇನ್ನೊಂದ್ ರೋಡ್ ಹೋಗೋಣ. ಈಗ ಇಲ್ಲಿ ರೇಟ್ ಕಡಿಮೆ ಅದ, 4ರಿಂದ 5 ನಿಮಿಷ ಆಡುತ್ತೆ.
ಎಲ್ಲೋದ್ರು ನಮ್ಮ ಕನ್ನಡಿಗರು ನನ್ಗೆ ಪರಿಚಯಿಸಿ ಮಾತಾಡೇ ಆಡ್ತಾರೆ. ಇದು ನನ್ಗೆ ಕನ್ನಡಿಗರಿಂದ ಸಿಗ್ತಾ ಇರೋ ಪ್ರೀತಿ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
ಹಾಗೆ ನನಗೆ ಮಾತಾಡ್ಸ್ಲಿಕ್ಕೆ ಬಂದವ್ರನ್ನ ಪ್ರೀತಿಯಿಂದ ಮಾತಾಡಿಸ್ತಾ ಬ್ರೇಕ್ ಡ್ಯಾನ್ಸ್ ಕಡೆಗೆ ಹೋಗ್ತೀವಿ. ಈ ರೌಂಡ್ ಮುಗಿತಾ ಬಂದಂಗೆ ನಮ್ಮ ರೌಂಡ್ ಸ್ಟಾರ್ಟ್ ಆಗುತ್ತೆ.
ಸೊ ಇವಾಗ ಇನ್ನೊಂದ್ಸತಿ ಎರಡನೇ ದಿನದ್ದು
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ.
ಇನ್ನೊಂದ್ಸತಿ ಬ್ರೇಕ್ ಡ್ಯಾನ್ಸ್ ನೋಡಿ ಬಿಡ್ಕೊಂಡಿದೀವಿ, ನೋಡೋಣ ಹೇಗಿರುತ್ತೆ ಅಂತ. ಚಳಿ ಅಂತೂ ಸೈಕ್ ಆಗ್ತಿದೆ ಗುರು, ಕೈಯೆಲ್ಲ ಸೇವೆ ಆಗ್ತಿದೆ ನಂಗೆ. ಓಕೆನಾ? ಹೆಂಗೆ ಇವತ್ತು ಸಿರ್ಸಿಯಲ್ಲಿ ಸಿರ್ಸಿದು ಇವತ್ತಲ್ಲ, ಇಲ್ಲೇ ಅಡ್ಡಿಲ್ಲ.
ವೇಸ್ಟ್ ವೇಸ್ಟ್ ಅದೇ ಇಲ್ಲ ಹಾಕಿದ್ರೆ ಇನ್ನೂ ಮಜಾ ಮಾಡೋದು.
ಅಲ್ಲಿ 2.5 ನಿಮಿಷ, ಇಲ್ಲಿ 4 ನಿಮಿಷ ಏನೋ, 4ರಿಂದ 5 ನಿಮಿಷ, 6.
6 ನಿಮಿಷ.
ನೋಡೋಣ ಎಷ್ಟೊತ್ತಂತ. ಕ್ಯಾಮ್ರಾ ಆನ್ ಮಾಡ್ತೀನಿ, ಕ್ಯಾಮ್ರಾ ರೆಕಾರ್ಡಿಂಗ್ ಆಗುತ್ತೆ.
ಇವತ್ತು ಬ್ರೇಕ್ ಡ್ಯಾನ್ಸ್ ಅಲ್ಲಿ ಜಾಲಿ ಜಾಲಿ ಗುರು, ತುಂಬಾ ಎಂಜಾಯ್ ಮಾಡಿಬಿಟ್ಟು ಕೆಳಗಡೆ ಇಳಿತೀವಿ.
ಇದು ಮುಗಿದಲ್ಲ.
ಹಾ.
ಸೊ ಈಗ ಏನ್ ಮಾಡೋದು, ಮನೆ ಹೋಗುದಾ?
ಏ ಇಲ್ಲ ಇಲ್ಲ, ಮೇಲ್ಗಡೆ ಎಲ್ಲ ತಿರ್ಗಾಡಿ ಇನ್ನೊಂದ್ ಅರ್ಧ ತಾಸು.
ತಿರ್ಗಾಡ ಆಯ್ತಲ್ಲ,
ಇಲ್ಲ, ಮೇಲ್ಗಡೆ ಇನ್ನೂ ಉಂಟು, ಮೇಲ್ಗಡೆ ಒಂದ್ ಅರ್ಧ ತಾಸು ತಿರ್ಗಾಡಿ.
ಇನ್ನು ಅರ್ಧ ತಾಸು ಸ್ಟುಡಿಯೋನೇ ಮಾಡ್ಬಿಟ್ಟಿದಾರಲ್ಲ. ಹೌದಾ? ಎಷ್ಟು ಗಂಟೆ ಬಂದ್ರಿ? ತುಂಬಾ ಹೊತ್ತಾಯ್ತಾ ಬಂದ್ರಿ?
ಹೌದು,
6 ಗಂಟೆಗೆ. 6 ಗಂಟೆಗೆ ಬಂದಿದ್ರ ಅಲ್ಲ?
ನಮ್ಮೂರ್ ಜಾತ್ರೆ. ಹೌದು ಹೌದು.
ಆಯ್ತು, ಸಿಗುವ.
ನಮ್ಮ ಊರು ಜಾತ್ರೆ, ನಮ್ಮ ಭರತನಹಳ್ಳಿ ಜಾತ್ರೆಗೆ ಬಂದು ಆ ಕಡೆ ಈ ಕಡೆ ಸುತ್ತಾಡಿ ಬ್ರೇಕ್ ಡ್ಯಾನ್ಸ್ ಹತ್ತಿ ಎಂಜಾಯ್ ಮಾಡಿ ಮನೆಗೆ ಹೋಗೋ ತಯಾರಿ ನಡೆದಿದೆ ನಮ್ದು.
ಗೈಸ್, ಇವಾಗ ಜಾತ್ರೆಯಿಂದ ಮನೆ ಹೋಗ್ತಾ ಇದೀವಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ನಿಮ್ಗೆ ಇಷ್ಟ ಆದ್ರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಅಲ್ಲಿ
ಮಾಡಿ.
ಮಾವಳಿ ಜಾತ್ರೆ ಹೋಗ್ತಾ ಇದೀವಿ ನೆಕ್ಸ್ಟ್. ಓಕೆನಾ? ಸೊ ಮಾವಳಿ ಜಾತ್ರೆ ವಿಡಿಯೋ ಬರುತ್ತೆ ಅತಿ ಶೀಘ್ರದಲ್ಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಬಾಯ್.